RN Jai Gopal, Geethapriya, Rajan ಮತ್ತು ನಾಗೇಂದ್ರ, ಉಪೇಂದ್ರ ಕುಮಾರ್, ಎಂ ರಂಗರಾವ್, ಚಿ ಉದಯಶಂಕರ್ ಮೊದಲಾದ ಮಹನೀಯರು ಹಾಕಿಕೊಟ್ಟ ಅಡಿಪಾಯದಲ್ಲಿ ನಾವುಗಳು ಎಷ್ಟು ಬೇಕಾದರೂ ಸಂಗೀತದ ಅಂತಸ್ತುಗಳನ್ನು ಕಟ್ಟಬಹುದು. ಹಾಗೆಯೇ ಇಲ್ಲೊಂದಂತಸ್ತನ್ನು bdt ಅಭಿಯಂತರರ ಚಿತ್ರ ನಿರ್ಮಾಣದ sudhir attavar ನಿರ್ದೇಶಿಸಿರುವ ಪರಿ ಚಿತ್ರತಂಡದವರು ಕಟ್ಟುತ್ತಿದ್ದಾರೆ. bdt ಅಭಿಯಂತರರ ಚಿತ್ರದ ಈ ಸಂಸ್ಥೆಯು ಇದರ ಹುಟ್ಟಿನ ಹಿಂದೆ ಒಂದು ರೋಚಕವಾದ ಕಥೆ ಇದೆ. ಚಂದ್ರು ಸಿಂದೋಗಿ, ಅರುಣ್ ತುಮಾಟಿ ಇದಕ್ಕೆ ಕಾರಣ. ಕರ್ನಾಟಕದ ಪುರಾತನ ಇಂಜಿನಿಯರಿಂಗ್ ಕಾಲೇಜ್ಗಳಲ್ಲಿ ಒಂದಾದ ದಾವಣಗೆರೆಯ bdt ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ನೂರಾರು ಪ್ರತಿಭಾನ್ವಿತ ಇಂಜಿನಿಯರ್ಗಳು ಜಗತ್ತಿಗೆ ನೀಡಿದೆ. ಇಂಜಿನಿಯರಿಂಗ್ ಕ್ಷೇತ್ರವಲ್ಲದೆ ಹಲವಾರು ವಿಭಿನ್ನ ಕ್ಷೇತ್ರಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಮಿಂಚ್ತಾ ಇದ್ದಾರೆ. ಈ ಕಾಲೇಜಿನಲ್ಲಿ ಕಲಿತ ಇಂಜಿನಿಯರ್ಗಳ ಗುಂಪು ಜಗತ್ತಿನ ಹಲವು ಮೂಲೆಗಳಲ್ಲಿ ತಮ್ಮ ಕಾಯಕದಲ್ಲಿ ತೊಡಗಿರುವಾಗಲೇ sudhir attavar ಇಂಜಿನಿಯರಿಂಗ್ ಮುಗಿಸಿ ಖ್ಯಾತ ನಿರ್ದೇಶಕ MS ಸತ್ಯ ಅವರೊಂದಿಗೆ ರಂಗಭೂಮಿ, ಟಿವಿ, ಸಿನಿಮಾಗಳಲ್ಲಿ ತಮ್ಮನ್ನ ತೊಡಗಿಸಿಕೊಂಡರು. ಸುಧೀರ್ ಬರೆದ ಹಾಡು ಸವಾರಿ ಚಿತ್ರದ್ದು ಮರಳಿ ಮರೆಯಾಗಿ, ಈ ಹಾಡಿಗೆ ಹಲವಾರು ಪ್ರಶಸ್ತಿಗಳು ಬಂದ ಸಮಯದಲ್ಲಿ ಗೆಳೆಯ ಚಂದ್ರು ಸಿಂದೋಗಿ ಗೆಳೆಯನನ್ನು ಗುರುತಿಸಿ ಕರೆ ಮಾಡಿ ಶುಭಾಶಯವನ್ನು ಹೇಳಿ ಸಂಭ್ರಮಿಸಿದರು. ಈ ಭೇಟಿ ಒಂದೆರಡು ವರ್ಷಗಳ ಅಂತರದಲ್ಲ ಅಥವಾ ಬಳಿಕವಲ್ಲ, ಬರೋಬ್ಬರಿ 18 ವರ್ಷಗಳ ಬಳಿಕ. ಚಂದ್ರು ಮತ್ತು ಅರುಣ್ ತಮ್ಮ ಇತರ ಸಹಪಾಠಿ ಗೆಳೆಯರಾದ ಕ್ಯಾಲಿಫೋರ್ನಿಯಾದ MC Gowda, ವಾಷಿಂಗ್ಟನ್ನ ರಾಮಕೃಷ್ಣ ಭಟ್, ದಿವಿಜ, ನಿತ್ಯಾನಂದ, ಮೋಹನ್ ಬಾಬು ಎಲ್ಲರನ್ನೂ ಸೇರಿಸಿ bdt ಅಭಿಯಂತರರ ಚಿತ್ರ ಎಂಬ ಬ್ಯಾನರ್ ಅನ್ನು ನಿರ್ಮಿಸಿ ಮಹತ್ತರ ಆಕಾಂಕ್ಷೆಯೊಂದಿಗೆ ಪರಿ ಸಿನಿಮಾವನ್ನು ತಯಾರಿಸಿರುತ್ತಾರೆ.
ಈ ಭೂಮಿಯಲ್ಲಿ ಸ್ನೇಹಕ್ಕೆ ಬೆಲೆ ಕಟ್ಟಲಾಗದು. 18 ವರ್ಷಗಳ ಕೆಳಗೆ ಗೆಳೆಯರಾಗಿದ್ದು, ನಂತರ ಜಗತ್ತಿನ ನಾನಾ ಮೂಲೆಗೆ ಹಂಚಿ ಹೋದ ಗೆಳೆಯರನ್ನು ಮತ್ತೆ ಒಟ್ಟು ಸೇರಿಸಿದ್ದು ಪರಿ.